ನೋಡಿದಾಗ ಬೆಳಗಿನ ಜಾವ ಇದು ಹಾಲು ಬರ್ತಾ ಇರೋದು ಕಂಡು ಬಂತು.
గోచరం.
ಬೇವಿನ ಮರದಲ್ಲಿ ಸುರಿಯುತ್ತಿರುವ ಹಾಲು, ಸಕ್ಕರೆಯ ಸಿಹಿಯಂತೆ ಸುರಿಯುತ್ತಿರುವ ಬೇವಿನ ಮರದಲ್ಲಿ ಹಾಲು, ಪವಾಡವೆಂದೇ ನಂಬಿ ಬೇವಿನ ಮರಕ್ಕೆ ಪೂಜೆ ಸಲ್ಲಿಸುತ್ತಿರುವ ಜನ. ದೇವಸ್ಥಾನದಲ್ಲಿ ಭಾರೀ ಗಾತ್ರದ ನಾಗರಹಾವು ಪ್ರತ್ಯಕ್ಷ. ತಾಲೂಕಿನ ಮಳ್ಳೂರು ಗ್ರಾಮದ ಸರ್ವೆ ನಂಬರ್ 130/30ರಲ್ಲಿ ಮಂಜುನಾಥ ಮತ್ತು ಮುನಿನಾರಾಯಣಪ್ಪ ಅವರ ಜಮೀನಿನಲ್ಲಿ ಮುನೇಶ್ವರ ಸ್ವಾಮಿ ದೇವಾಲಯ, ಚೌಡೇಶ್ವರಿ ದೇವಿ, ಸಪ್ತ ಮಾತೃಕೆಯರು ಹಾಗೂ ಮಹಾಕಾಳಿ ಶಕ್ತಿ ಪೀಠವು ನೆಲೆಸಿದ್ದು, ಇಲ್ಲಿ ಸುಮಾರು 15 ವರ್ಷಗಳಿಂದ ಇದೇ ಗ್ರಾಮದ ನರಸಿಂಹಮೂರ್ತಿ ಅವರು ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅರ್ಚಕರು ತಮ್ಮ ದೇವಸ್ಥಾನದ ಪಕ್ಕದಲ್ಲಿ ಇರುವ ಹಲಸಿನ ಮರದಲ್ಲಿ ಒಂದು ವಿಸ್ಮಯ ಕಂಡಿರುತ್ತಾರೆ. ಆಲದ ಮರದಲ್ಲಿ ನೀರು ಬರುವುದು ಕಾಣಿಸಿಕೊಂಡ ಅರ್ಚಕರಿಗೆ ಮರುದಿನ ನೀರು ಬರುವುದು ಸ್ಥಗಿತಗೊಂಡಿರುತ್ತದೆ. ನಂತರ 3 ದಿನಗಳಲ್ಲಿ ಮತ್ತೊಂದು ವಿಸ್ಮಯ ಕಂಡುಬಂದಿದೆ. ದೇವಸ್ಥಾನದ ಪಕ್ಕದಲ್ಲಿ ಇರುವ ಬೇವಿನ ಮರದಲ್ಲಿ ಹಾಲು ಉಕ್ಕಿ ಬರುತ್ತಿರುವುದು ನೋಡಿ ಅರ್ಚಕರು ಆಶ್ಚರ್ಯಗೊಂಡಿದ್ದಾರೆ. ದೇವಸ್ಥಾನದ ಹತ್ತಿರ ಇಲ್ಲಿ ಭಾರೀ ಗಾತ್ರದ ನಾಗರಹಾವು ದೇವಸ್ಥಾನ ಹಾಗೂ ಆಲದ ಮರ, ಬೇವಿನ ಮರಗಳಲ್ಲಿ ಕಾಣಿಸಿಕೊಂಡಿದ್ದು, ನಂತರ ದಿನಗಳಲ್ಲಿ ಇಂತಹ ವಿಸ್ಮಯಗಳು ಕಂಡುಬಂದಿದೆ ಎಂದು ಮಾಹಿತಿ ನೀಡಿದ್ದಾರೆ. ವರದಿ ಸಲ್ಮಾನ್ ಪಾಷಾ, Nandi TV, ಶಿಡ್ಲಘಟ್ಟ.
గ్రేట్ ఇంకా న్యూస్ బాగా వస్తావు. అందు పారిపోతారా? ఇక్కడ రావాలా మీరు? ఇక్కడ వచ్చి చెప్పాలా మేము ఎన్నాళ్ళు ఇక్కడ వచ్చిండేది చూస్తాడు ఇప్పతనే చెప్పాలా? అట్లా ఇట్లా వస్తా ఉండమంట. నిలుచుకోండి అట్లా, వాళ్ళు న్యూస్ తీసుకుంటారు. నిలుచుకోండి మా ఏమయ్యలే నిలుచుకోండి.
ನನ್ನ ಹೆಸರು ನರಸಿಂಹಮೂರ್ತಿ ಅಂತ ಹೇಳ್ಬಿಟ್ಟು, ಇದೇ ಗ್ರಾಮದಲ್ಲಿ ಮಳ್ಳೂರು ಗ್ರಾಮದಲ್ಲಿ ಸುಮಾರು ನಾನು 17-18 ವರ್ಷಗಳಿಂದನೂ ನಾನು ಅರ್ಚಕನಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದೇ ಈ ರೀತಿಯಲ್ಲೇ ಮುನಿನಾರಾಯಣಪ್ಪನ ಮಗನಾದ ಎಲ್.ಎಂ. ಮಂಜುನಾಥ್ ಅವರ ಜಮೀನು, ಇದರಲ್ಲಿ ನಾನು ಮುನೇಶ್ವರ ಸ್ವಾಮಿ, ಚೌಡೇಶ್ವರಿ ದೇವಿ, ಸಪ್ತಮಾತೃಕೆಯರು ಹಾಗೂ ಮಹಾಕಾಳಿ ಶಕ್ತಿಪೀಠ ಅಂತ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಸುಮಾರು 17-18 ವರ್ಷಗಳಿಂದ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಅಂತ ಇದರಲ್ಲಿ ಇಂಥ ವಿಸ್ಮಯಗಳು ನಾನು ಯಾವತ್ತೂ ಕಂಡಿದ್ದಿಲ್ಲ. ಆದ್ದರಿಂದ ಒಂದು 20ನೇ ತಾರೀಕು ಶುಕ್ರವಾರ ಇದೇ ತಿಂಗಳು ಡಿಸೆಂಬರಲ್ಲಿ ಹಲಸಿನ ಮರದಲ್ಲಿ ನೀರು ಬರೋದಕ್ಕೆ ಪ್ರಾರಂಭ ಆಯಿತು. ಅದು ನಂತರ ಸ್ಥಗಿತಗೊಂಡಿತು, ಮತ್ತೆ ಕಂಡು ಬಂದಿಲ್ಲ. ಮತ್ತು ಬೆಳಗ್ಗೆ ಬಂದು ನೋಡಿದಾಗ ಯಾವುದು ನನಗೆ ಕಾಣಿಸಿಲ್ಲ. ಮತ್ತು ಸೋಮವಾರ 23ನೇ ತಾರೀಕು ಸಂಜೆ ಇದು ಪ್ರಾರಂಭ ಆಗಿದೆ ಅನಿಸ್ತೈತೆ. ಮಂಗಳವಾರ ಬೆಳಗ್ಗೆ ಬಂದು ಪೂಜೆ ಮಾಡುವಂಥ ಸಮಯದಲ್ಲಿ ಬಂದು ನೋಡಿದಾಗ ಬೆಳಗಿನ ಜಾವ ಇದು ಹಾಲು ಬರ್ತಾ ಇರೋದು ಕಂಡು ಬಂತು, ಗೋಚರ ಆಯಿತು.
ಗೋಚರವಾಯಿತು.
ಇದೊಂದು ವಿಸ್ಮಯ. ಇದು ಯಾವತ್ತೂ ಕಂಡಿದ್ದಿಲ್ಲ, ನೋಡಿಲ್ಲ ನಾನು. ಆದರೆ ಆವತ್ತಿಂದನೂ ಮಂಗಳವಾರ ದಿವಸದಿಂದನೂ ಒಂದೇ ಸಮನೆ ಹಾಲು ಬರ್ತಾನೇ ಇದೆ. ಅದನ್ನು ಮುಟ್ಟಿ ನಾವು ರುಚಿ ನೋಡಿದಾಗ ಅದು ಸಿಹಿಯಾಗಿ, ಸಕ್ಕರೆ ಅಂತ ಸಿಹಿಯಾಗಿತ್ತು, ಸ್ವಲ್ಪ ಒಗರು ಥರನೂ ಇತ್ತು. ಇದು ಅದಕ್ಕೆ ಇಷ್ಟಪಡ್ತೀನಿ.
ಶಿಡ್ಲಘಟ್ಟ ತಾಲೂಕು ಮಳ್ಳೂರು ಗ್ರಾಮದಲ್ಲಿ ಈ ಮಂಜಣ್ಣವರ ಜಮೀನಲ್ಲಿ ನಮ್ಮ ಸ್ನೇಹಿತರಾದ ನರಸಿಂಹಮೂರ್ತಿಯವರು ಸುಮಾರು 17 ವರ್ಷಗಳಿಂದ ಚೌಡೇಶ್ವರಿ, ಮುನೇಶ್ವರ, ಕಾಟೇರಮ್ಮ ಸಪ್ತಮಾತ್ರೆಗೆ ಪೂಜೆಯನ್ನು ಮಾಡಿಕೊಂಡು ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಕಾಳಿಕಾದೇವಿ
ಈ ವಿಸ್ಮಯ ಜಗತ್ತು ಏನು ಕಾಲಜ್ಞಾನ ಹೇಳಿರುವಂತಹ
ವೀರಬ್ರಹ್ಮೇಂದ್ರ ಸ್ವಾಮಿ.
ವೀರಬ್ರಹ್ಮೇಗರ ಸ್ವಾಮೀಜಿಗಳು, ಕೈವಾರ ತಾತನವರು ಹೇಳಿರುವಂತಹ ತಾಳೆಗರಿ ಒಲೆಯಲ್ಲಿ ವಿಚಾರಗಳನ್ನು ನುಡಿದಂತೆ ವಿಸ್ಮಯವಾದಂಥ ಘಟನೆಗಳು ಪ್ರಕೃತಿಯಲ್ಲಿ ನಾವು ಎಂದೆಂದು ಗೋಚರವಾದಂಥ ವಿಷಯಗಳು ನಮಗೆ ಶುಕ್ರವಾರದಲ್ಲಿ ಹಲಸಿನ ಮರದಲ್ಲಿ ದ್ರವರೂಪದಲ್ಲಿ ಕೆಂಪು ಬಣ್ಣದಲ್ಲಿ ಕಾಣಿಸಿಕೊಂಡು ಅವತ್ತೇ ಅದು ಸ್ಥಗಿತಗೊಂಡಿದೆ. ನಂತರ ಏನಿದೆ, ಸೋಮವಾರ ದಿನ ನಮ್ಮ ಸ್ನೇಹಿತರು ಪೂಜೆ ಮಾಡಿಕೊಂಡು ಬರಬೇಕಾದ್ರೆ, ಬೆಳಗ್ಗೆ ಬರಬೇಕಾದ್ರೆ ಇಲ್ಲಿ ಬೇವಿನ ಮರದಲ್ಲಿ ಹಾಲಿನ ರೂಪದಲ್ಲಿ ದ್ರವರೂಪವಾಗಿ ಹೊರಚಿಮ್ಮುತ್ತಾ ಇದೆ ಮತ್ತು ಗೋಚರವಾಗ್ತಿದೆ. ಸತತವಾಗಿ 2 ದಿನಗಳಿಂದ ಬರ್ತಾನೆ ಇದೆ. ಈ ವಿಷಯಗಳನ್ನು ನೋಡ್ತಾ ಇದ್ರೆ ಪ್ರಕೃತಿಯಲ್ಲಿ ನಮಗೆ ವಿಶ್ವವಾದಂಥ ಘಟನೆಗಳು, ನಂಬಲಾರಂಥ ಘಟನೆಗಳನ್ನು ಇವತ್ತು ನಾವು ನಂಬುವಕ್ಕೆ ಸಾಧ್ಯವಾಗಿದೆ. ಏಕೆಂದರೆ ನಾವು ನೇರವಾಗಿ ವೀಕ್ಷಣೆ ಮಾಡಿ ನೋಡ್ತಾ ಇರುವಂಥ ದೃಶ್ಯ ಆಗಿದೆ.